ಸೊ ಹಿಂದಿನ ವಿಡಿಯೋಲ್ಲಿ ನಾವು ಮನಿ ಕೋಶಂಟ್ MQ ಅಂದರೆ ಏನು ಅಂತ ನೋಡಿದ್ವಿ. ಈ ವಿಡಿಯೋಲ್ಲಿ ನಾವು ಮನಿ ಕೋಶಂಟ್ನ ಹೇಗೆ ಮೆಷರ್ ಮಾಡೋದು, ನಮ್ಮ ಮನಿ ಕೋಶಂಟ್ ಕಮ್ಮಿ ಇದೆಯಾ ಜಾಸ್ತಿ ಇದೆಯಾ, ಇದನ್ನು ಹೇಗೆ ಮೆಷರ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಸರ್, ನಮಗೆ ಹಿಂದಿನ ವಿಡಿಯೋಲ್ಲಿ ನೀವು ಮನಿ ಕೋಶಂಟ್ ಅಂದರೆ ಏನು ಅಂತ ತಿಳಿಸ್ಕೊಟ್ರಿ. ಈ ವಿಡಿಯೋಲ್ಲಿ ನನಗೆ ನನ್ನ ಮನಿ ಕೋಶಂಟ್ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂತ ನಾನು ಹೇಗೆ ಮೆಷರ್ ಮಾಡ್ಕೋಬೋದು?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದರೆ ಈ ಮೆಷರ್ ಅನ್ನೋ ವರ್ಡ್ ಇದೆಯಲ್ಲ, ತುಂಬ ಮುಖ್ಯ. ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, "What measures gets done" ಅಂತ. ಸೊ ನನ್ನ MQ level ನಾನು ಇನ್ಕ್ರೀಸ್ ಮಾಡ್ಕೋಬೇಕಂದ್ರೆ ನಾನು ಈಗ ಯಾವ ಲೆವೆಲಲ್ಲಿ ಇದ್ದೀನಿ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಈ MQ ಲೆವೆಲ್ನ ಮೆಷರ್ ಮಾಡ್ಕೊಳ್ಳೋದಕ್ಕೋಸ್ಕರನೇ ನಮ್ಮದು ವೆಬ್ಸೈಟ್ ಇದೆ, mqeduedu.in ಅಂತ. ಅಲ್ಲಿ ಹೋಗಿ ಅಲ್ಲಿ MQ ಟೆಸ್ಟನ್ನ ತಗೊಳ್ಳಿ. ನೀವು ಆ MQ test ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಏಳು ಕ್ವಶನ್ಸ್ನ ಕೇಳತ್ತದು ನಿಮಗೆ. ಮೊದಲನೇ ಕ್ವಶನ್ ಬಂದು ನಿಮ್ಮ ವಯಸ್ಸು ಯಾವ ರೇಂಜಲ್ಲಿದೆ. ಎರಡನೇ ಕ್ವಶನ್ನಲ್ಲಿ ನೀವು ಮೆಟ್ರೋ ಸಿಟಿನಲ್ಲಿದ್ದೀರಾ ಅಥವಾ ನಾನ್ ಮೆಟ್ರೋ ಸಿಟಿನಲ್ಲಿದ್ದೀರಾ ಅಂತ. ಇದೆರಡು ಜನರಲ್ ಆದರೆ, ಇನ್ನು ನೆಕ್ಸ್ಟ್ ಐದು ಕ್ವಶನ್ಸ್ ಏನಿದೆ ಅದು ತುಂಬ ಮುಖ್ಯವಾಗುತ್ತೆ. ಮೊದಲನೇದು ಅದರಲ್ಲಿ ನಿಮ್ಮ ಆದಾಯ ಎಷ್ಟಿದೆ, ಅರ್ನಿಂಗ್ಸ್, ಇನ್ಕಮ್ ಎಷ್ಟಿದೆ ಅನ್ನೋದನ್ನು ನೀವು ಕರೆಕ್ಟಾಗಿ ಅಲ್ಲಿ ಎಂಟ್ರಿ ಮಾಡಬೇಕು. ಅದುವೇ ಕಳೆದ 3 ತಿಂಗಳಲ್ಲಿ ನಿಮ್ಮ ಸರಾಸರಿ ಆವ್ರೇಜ್ ಇನ್ಕಮ್ ಎಷ್ಟಿದೆ ಅನ್ನೋದನ್ನು ನೀವು ಅಲ್ಲಿ ಮೆನ್ಷನ್ ಮಾಡಬೇಕು. ಸ್ಯಾಲ್ರಿನವ್ರಿಗಾದರೆ ಪ್ರತಿ ತಿಂಗಳು ಇಷ್ಟೇ ಸಂಬಳ ಅಂತ ಇರುತ್ತೆ. ಅದೇ ಒಬ್ಬ ಬಿಸ್ನೆಸ್ ಮನ್ ಆದರೆ, ಒಂದು ಶಾಪ್ ನಡೆಸೋರಾದರೆ, ಅವ್ರಿಗೆ ಒನ್ ಮಂತ್ 50,000 ಬರುತ್ತೆ ಇನ್ಕಮ್ಮು, ಒನ್ ಮಂತ್ ಬರೋದೇ ಇಲ್ಲ, ಒನ್ ಮಂತ್ ಲಾಸ್ ಆಗುತ್ತೆ. ಹಾಗಾಗಿ ಕಳೆದ 3 ತಿಂಗಳಲ್ಲಿ ಸರಾಸರಿ ಪರ್ ಮಂತ್ ಎಷ್ಟಿದೆ ನಮ್ಮ ಇನ್ಕಮ್ ಅನ್ನೋದನ್ನು ನೀವು ಅಲ್ಲಿ ಎಂಟ್ರಿ ಮಾಡಬೇಕು. ಇದು ಬಹಳ ಮುಖ್ಯವಾದದ್ದು. ಎರಡನೇ ಕ್ವಶನ್ ಬಂದು ನಿಮ್ಮ ಉಳಿತಾಯ, ಸೇವಿಂಗ್ಸ್. ಇದೇ ಥರ ಕಳೆದ 3 ತಿಂಗಳಲ್ಲಿ ನೀವು ಎಕ್ಸಾಕ್ಟ್ಲಿ ಎಷ್ಟು ದುಡ್ಡು ಸೇವ್ ಮಾಡಿದ್ದೀರಾ, ಆವರೇಜು ತಿಂಗಳಿಗೆ ಎಷ್ಟು ಸೇವ್ ಮಾಡಿದ್ದೀರಾ. ಸಪೋಸ್ ಒಂದು ತಿಂಗಳು 5,000 ಸೇವ್ ಮಾಡಿರ್ಬೋದು, ಒಂದು ತಿಂಗಳು 4,000 ಸೇವ್ ಮಾಡಿರ್ಬೋದು, ಒಂದು ತಿಂಗಳು 6,000 ಮಾಡಿರ್ಬೋದು. ನೀವು ಆವರೇಜ್ ತೊಗೊಂಡ್ರೆ ರಫ್ಲಿ ಒಂದು 5,000 ಮಾಡಿದ್ದೀರಾ ಅಂತ ಆಗುತ್ತೆ. ಅದನ್ನು ಎಂಟ್ರಿ ಮಾಡಬೇಕು. ಮೂರನೇದು ಬಂದು ನೀವು ಏನು ಈ ಸೇವಿಂಗ್ಸ್ ಮಾಡಿದ್ದೀರಾ, ಉಳಿತಾಯ ಮಾಡಿದ್ದೀರಾ, ತಿಂಗಳಿಗೆ 5,000 ಇರ್ಬೋದು, 10,000 ಇರ್ಬೋದು, ಅದು ಯಾವ ರೇಟಲ್ಲಿ ಬೆಳೀತಾ ಇದೆ, ಎಷ್ಟು ಗ್ರೋ ಆಗ್ತಾ ಇದೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಇದನ್ನು ನೀವು ಕೂತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿ ಸರಿಯಾಗಿ ತಿಳ್ಕೊಂಡು ಹಾಕಬೇಕು. ನೀವು ಒಂದು ಒಂದು ವರ್ಷದಿಂದ ಮಾಡಿರ್ಬೋದು, 3 ತಿಂಗಳಿಂದ ಮಾಡಿರ್ಬೋದು, ಪರ್ ಇಯರ್ ಎಷ್ಟು ರಿಟರ್ನಲ್ಲಿ ಬೆಳೀತಾ ಇದೆ ಅದು, 8% ಅಲ್ಲ, 10%ಲ್ಲಿ ಬೆಳೀತಾ ಇದೆಯಾ, 15% ಅಲ್ಲ, ಅದನ್ನು ನೀವು ಎಂಟ್ರಿ ಮಾಡಬೇಕು.
ನಾಲ್ಕನೇ ಪ್ರಶ್ನೆ ನಿಮಗೆ ಕೇಳೋದು ಈ ಟೆಸ್ಟಲ್ಲಿ ಫೈನಾನ್ಷಿಯಲ್ ಅಸೆಟ್ಸ್ ಅಂದರೆ ನೀವು ಏನು ಇನ್ವೆಸ್ಟ್ ಮಾಡಿದ್ದೀರಾ. ಈಗ ನೀವು ಸೇವಿಂಗ್ಸ್ ಅಂದರೆ ಆ ತಿಂಗಳಲ್ಲಿ ಮಾತ್ರ ಮಾಡಿರ್ತೀರ. ಆಲ್ರೆಡಿ 10-15 ವರ್ಷದಿಂದ ನೀವು ಏನು ಸೇವಿಂಗ್ಸ್ ಮಾಡಿದ್ದೀರಾ, ಎಷ್ಟು ಅಸೆಟ್ಸ್ ಕ್ರಿಯೇಟ್ ಮಾಡಿದ್ದೀರಾ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸಲ್ಲಿ. ಸಪೋಸ್ ನೀವು ಬ್ಯಾಂಕಲ್ಲಿ RD ಕಟ್ತಾ ಇರ್ತೀರಾ, FD ಆಗಿರುತ್ತೆ. ಸೊ ಒಂದು 10-15 ಲಕ್ಷ ಬ್ಯಾಂಕಲ್ಲಿ FD ಇರಬಹುದು, ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು, ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು. ಎನಿ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸಲ್ಲಿ ಎಷ್ಟು ನೀವು ಇನ್ವೆಸ್ಟ್ ಮಾಡಿದ್ದೀರಾ, ಆ ಫೈನಾನ್ಷಿಯಲ್ ಅಸೆಟ್ ಅಂತ ಏನು ಹೇಳ್ತೀವಿ ಅದರದ್ದು ಗ್ರೋತ್ ಎಷ್ಟು, 10 ವರ್ಷ ಇರ್ಬೋದು, 5 ವರ್ಷ ಇರ್ಬೋದು, ಪ್ರತಿ ವರ್ಷ ಯಾವ ರೇಟಲ್ಲಿ ಅದು ಬೆಳೀತಾ ಇದೆ, 8% ಬೆಳೀತಾ ಇದೆಯಾ, 10%ಅಲ್ಲಿ ಬೆಳೀತಾ ಇದೆಯಾ, 15%ಅಲ್ಲಿ ಬೆಳೀತಾ ಇದೆಯಾ, ಅದನ್ನು ಎಂಟ್ರಿ ಮಾಡಬೇಕು. ಕೊನೆಯದು ಐದನೇ ಪ್ರಶ್ನೆ ಕೇಳೋದು ನಾನ್ ಫೈನಾನ್ಷಿಯಲ್ ಅಸೆಟ್ಸ್. ಈಗ ಎಲ್ಲರೂ ಏನು ದುಡ್ಡನ್ನು ತೊಗೊಂಡೋಗ್ಬಿಟ್ಟು ಬ್ಯಾಂಕಲ್ಲೇ ಇಡಲ್ಲ, ಯಾವುದೋ ಒಂದು ಚೀಟಿ ಕಟ್ತಾರೆ, ಇನ್ಯಾವುದೋ ಒಂದು ಪ್ರಾಪರ್ಟಿ ತೊಗೋತಾರೆ, ಸೈಟ್ ತೊಗೋತಾರೆ, ಅಥವಾ ಚಿನ್ನ ಖರೀದಿ ಮಾಡ್ತಾರೆ, ಬೆಳ್ಳಿ ತೊಗೊಳ್ತಾರೆ, ಜ್ಯುವೆಲ್ಸಲ್ಲಿ ಹಾಕ್ತಾರೆ, ಇಲ್ಲ ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಆ ಬಿಸ್ನೆಸ್ಸಲ್ಲಿ ಓನರ್ಶಿಪ್ ಇರುತ್ತೆ ಅವ್ರಿಗೆ. ಸೊ ಇದೆಲ್ಲ ನಾವು ನಾನ್ ಫೈನಾನ್ಷಿಯಲ್ ಅಸೆಟ್ಸ್ ಅಂತ ಹೇಳ್ತೀವಿ. ಈ ನಾನ್ ಫೈನಾನ್ಷಿಯಲ್ ಅಸೆಟ್ಸು ಪ್ರತಿ ವರ್ಷ ಯಾವ ರೇಟಲ್ಲಿ ಬೆಳೀತಾ ಇದೆ ಅನ್ನೋದು ಪ್ರಶ್ನೆ. ಇದನ್ನು ಸುಮ್ಮನೆ ಹೋಗಿ ಯಾರು ಕೂಡ ನೋಡಿದ ತಕ್ಷಣ ಜ್ಞಾಪಿಸ್ಕೊಂಡು ಎಂಟ್ರಿ ಮಾಡೋಕ್ಕಾಗಲ್ಲ. ನಿಮ್ಮ ವಯಸ್ಸೆಷ್ಟು ಅಂದರೆ ನೀವು ತಕ್ಷಣ ಹೇಳ್ತೀರಾ. ನಿಮ್ಮ ನಾನ್ ಫೈನಾನ್ಷಿಯಲ್ ಅಸೆಟ್ಸು ಎಷ್ಟಿದೆ ಅಂತಲೇ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಪ್ರಾಪರ್ಟಿಲಿ ಒಂದು 1-2 ಕೋಟಿ ಇರ್ಬೋದು, ಇನ್ಯಾವುದೋ ಗೋಲ್ಡ್ ವರ್ತ್ ಒಂದು 300 ಗ್ರಾಮ್ ಇದ್ದರೆ ಅದೊಂದು 20-30 ಲಕ್ಷ ಇರ್ಬೋದು. ಎಷ್ಟಿದೆ ಅಂತಲೇ ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ಈ ಟೆಸ್ಟ್ ತೊಗೊಳಕ್ಕಿಂತ ಮುಂಚೆ ನೀವು ಇದನ್ನೆಲ್ಲ ಕೂತ್ಕೊಂಡು ಬರೆದು ಕ್ಯಾಲ್ಕುಲೇಟ್ ಮಾಡಿ ಆವ್ರೇಜಲ್ಲಿ ಎಷ್ಟು ಬೆಳೀತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ. ಈ 5 ಕ್ವಶನ್ಸ್ನ ನೀವು ಆನ್ಸರ್ ಮಾಡಿದಾಗ ನಿಮ್ಗೊಂದು ರಿಸಲ್ಟ್ ಬರುತ್ತೆ. ಅದರಲ್ಲಿ ನಿಮ್ಮ ಮನಿ ಕೋಶಂಟು ವೆರಿ ಲೋನಾ, ಲೋನಾ, ಹೈನಾ ಅಥವಾ ಎಕ್ಸಲೆಂಟಾ ಅಂತ. ಆಮೇಲೆ ಅದರದ್ದು ಡೀಟೇಲ್ ಅನಾಲಿಸಿಸು ಸಿಗುತ್ತೆ ನಿಮಗೆ, ಯಾವುದರಲ್ಲಿ ನಿಮಗೆ ಹೆಚ್ಚಿಗೆ ಮಾರ್ಕ್ ಸಿಕ್ಕಿದೆ, ಯಾವುದರಲ್ಲಿ ಮಾರ್ಕ್ ಸಿಕ್ಕಿಲ್ಲ. ಕೆಲವರಿಗೆ ಇನ್ಕಮಲ್ಲಿ ಮಾರ್ಕ್ ಸಿಕ್ಕಿರುತ್ತೆ, ಸೇವಿಂಗ್ಸಲ್ಲಿ ಸಿಕ್ಕಿರಲ್ಲ. ಕೆಲವರಿಗೆ ಫೈನಾನ್ಷಿಯಲ್ ಅಸೆಟ್ಸಲ್ಲಿ ಸಿಕ್ಕಿರುತ್ತೆ, ನಾನ್ ಫೈನಾನ್ಷಿಯಲ್ ಅಸೆಟ್ಸ್ ಗ್ರೋತಲ್ಲಿ ಸಿಕ್ಕಿರಲ್ಲ. ಸೊ ನೀವು ಅದನ್ನು ಅನಲೈಸ್ ಮಾಡಿಕೊಂಡಾಗ ನೀವು ಎಕ್ಸಾಕ್ಟ್ಲಿ ಎಲ್ಲಿದ್ದೀರಾ ಅಂತ ಗೊತ್ತಾಗುತ್ತೆ. ಇದು ಜನರಲೈಸ್ಡ್ ಆನ್ಸರ್ ಇದು. ಯಾಕೆಂದರೆ ನಿಮಗೆ ಎಕ್ಸಾಕ್ಟಾಗಿ ತಿಳ್ಕೋಬೇಕು ಅಂದರೆ ನಮ್ಮ ಫೈನಾನ್ಷಿಯಲ್ ಅಡ್ವೈಸರಿ ಪಾರ್ಟ್ನರ್ ಇದ್ದಾರೆ, www.rupeerakshak.com ಅಂತ. ಅಲ್ಲಿ ಹೋಗಿ ಅವರ ಹತ್ರ ನೀವು ಒಂದು ಮೀಟಿಂಗ್ ಫಿಕ್ಸ್ ಮಾಡಿಕೊಂಡು ಡೀಟೇಲ್ ಆಗಿ ನಿಮ್ಮ ಕರೆಂಟ್ ಫೈನಾನ್ಷಿಯಲ್ ಸ್ಟೇಟಸ್ ಏನು ಅಂತ ತಿಳ್ಕೊಂಡ್ರೆ ಅವ್ರು ನಿಮಗೆ ಅಡ್ವೈಸ್ ಮಾಡ್ತಾರೆ. ಇದು MQ test ಬಗ್ಗೆ ತಿಳ್ಕೊಂಡು ನೀವು ಮಾಡಬೇಕಾಗಿರುವಂತಹ ಕೆಲಸ.
Thank you sir. ನನಗೆ ನನ್ನ ಮನಿ ಕೋಶಂಟನ್ನು ನಾನು ಹೇಗೆ ಮೆಷರ್ ಮಾಡ್ಕೋಬೋದು, ಹೇಗೆ ಇವ್ಯಾಲ್ಯೂಯೇಟ್ ಮಾಡ್ಕೋಬೋದು ಅಂತ ನೀವು ನನಗೆ ಹೇಳಿದ್ರಿ. ಇವಾಗ ಇದೇ ಥರ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಈ ಮನಿ ಕೋಶನ್ನ ಇವ್ಯಾಲ್ಯೂಯೇಟ್ ಮಾಡ್ಕೊಂಡಾದ್ಮೇಲೆ ಇದನ್ನು ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು, ಹೇಗೆ ಬೆಳೆಸ್ಬೋದು ನಮ್ಮ ಮನಿ ಕೋಶಂಟ್ ಅಂತ ನೋಡೋಣ. ಮರೀದೆ ನೋಡ್ತಾ ಇರಿ.